ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ. ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ. ಅನ್ನವಿರುವ ತನಕ ಪ್ರಾಣವೀ ಜಗದೊಳಗೆ, ಅನ್ನವಿರುವ ತನಕ ಪ್ರಾಣವೀ ಜಗದೊಳಗೆ. ಅನ್ನ ದೈವ, ಅನ್ನ ದೈವ, ಅನ್ನ ದೈವ ಸರ್ವಜ್ಞ, ಅನ್ನ ದೈವ ಸರ್ವಜ್ಞ. ಅನ್ನವೆಂಬ ದೇವರನ್ನು ಬಿಟ್ಟರೆ ಈ ಜಗತ್ತಿನಲ್ಲಿ ಬೇರೆ ದೇವರೇ ಇಲ್ಲ. ಅನ್ನವನ್ನು ಉಣ್ಣುತ್ತಿರುವವರೆಗೆ ಈ ಜಗತ್ತಿನಲ್ಲಿ ಪ್ರಾಣವಿರುವುದು. ಆದ್ದರಿಂದ ಜಗತ್ತಿಗೆ ಅನ್ನವೇ ದೇವರಂತಿರುವುದು. ಹರ ತನ್ನೊಳಿರ್ದು ಗುರುತೋರದೆ ತಿಳಿಯುವುದೇ, ಹರ ತನ್ನೊಳಿರ್ದು ಗುರುತೋರದೆ ತಿಳಿಯುವುದೇ, ಮರದೊಳಗೆ ಅಗ್ನಿ ಇರುತ್ತಿರ್ದು, ಮರದೊಳಗೆ ಅಗ್ನಿ ಇರುತ್ತಿರ್ದು, ಮರದೊಳಗೆ ಅಗ್ನಿ ಇರುತ್ತಿರ್ದು ತನ್ನ, ಮರದೊಳಗೆ ಅಗ್ನಿ ಇರುತ್ತಿರ್ದು ತನ್ನ, ತಾನರಿಯಬೇಕೆಂದ ಸರ್ವಜ್ಞ, ತಾನರಿಯಬೇಕೆಂದ ಸರ್ವಜ್ಞ, ಸರ್ವಜ್ಞ ಸರ್ವಜ್ಞ. ಸರ್ವಜ್ಞನ ವಚನಗಳು ಆಡುಮಾತಿನ ರೂಪದಲ್ಲಿದ್ದು ಸರಳವಾಗಿದ್ದು ಸುಲಭವಾಗಿ ಎಲ್ಲರಿಗೂ ಅರ್ಥವಾಗುತ್ತದೆ. ಇದು ನೀತಿ ಬೋಧಿಸಿ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ನೀಡುತ್ತದೆ. ನಮ್ಮಲ್ಲಿರುವ ದೇವರನ್ನು ತಿಳಿಯಬೇಕಾದರೆ ಗುರು ನಮಗೆ ಅವಶ್ಯಕವಾಗುತ್ತಾರೆ. ಮರದೊಳಗೆ ಇರುವ ಅಗ್ನಿ ಹೇಗೆ ಕಾಣುವುದಿಲ್ಲವೋ ಹಾಗೆಯೇ ನಮ್ಮಲ್ಲಿರುವ ದೇವರನ್ನು ಅಂದರೆ ಶಿವನನ್ನು ನಾವು ಕಾಣುವುದು ಸುಲಭವಾಗುವುದಿಲ್ಲ. ನಮ್ಮಲ್ಲಿರುವ ಶಿವನನ್ನು ಕಾಣಲು ಗುರು ನಮಗೆ ದಾರಿ ತೋರುತ್ತಾರೆ. ಹಾಗಾಗಿ ನಾವು ಗುರು ಹಿರಿಯರನ್ನು ಗೌರವಿಸಬೇಕು. ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆವಲರಿಯರು, ಬಂಧನವ ಕಳೆವ ಲರಿಯರು, ಬಂಧನವ ಕಳೆವ ಲರಿಯರು ಗುರುವಿಂದ, ಬಂಧನವ ಕಳೆವ ಲರಿಯರು ಗುರುವಿಂದ, ಬಂಧುಗಳು ಉಂಟೆ ಸರ್ವಜ್ಞ, ಬಂಧುಗಳು ಉಂಟೆ ಸರ್ವಜ್ಞ. ಈ ತ್ರಿಪದಿ ವಚನದಲ್ಲಿ ಸರ್ವಜ್ಞ ಬಂಧುಗಳ ಬಗ್ಗೆ ಹೇಳಿದ್ದಾರೆ. ಗುರುಗಳನ್ನೇ ನಾವು ಬಂಧು ಎಂದುಕೊಂಡರೆ ಬಂಧನದಿಂದ ಮುಕ್ತಿಯನ್ನು ಪಡೆಯಬಹುದು ಎಂದು ಸರ್ವಜ್ಞ ಹೇಳಿದ್ದಾರೆ. ನಮ್ಮ ಬಂಧುಗಳು ಬಂದು ಬಂದುಂಡು ಹೋಗುವರೇ ವಿನ ನಮಗೆ ಬಂಧನದಿಂದ ಮುಕ್ತಿ ಕೊಡಿಸಲು ಸಾಧ್ಯವಿಲ್ಲ. ಆದರೆ ಗುರುವೇ ನಮ್ಮ ಬಂಧು ಎಂದುಕೊಂಡರೆ ನಾವು ಬಂಧನದಿಂದ ಮುಕ್ತಿ ಪಡೆಯಬಹುದು. ಗುರುವಿಗಿಂತ ದೊಡ್ಡ ಬಂಧು ಇಲ್ಲ ಎಂದು ಈ ತ್ರಿಪದಿಯಲ್ಲಿ ಹೇಳಿದ್ದಾರೆ. ಗುರುವಿಂದ ಬಂಧುಗಳು, ಗುರುವಿಂದ ದೈವಗಳು, ಗುರುವಿಂದ ಬಂಧುಗಳು, ಗುರುವಿಂದ ದೈವಗಳು, ಗುರುವಿಂದ ಲಿಹುದು ಪುಣ್ಯ, ಗುರುವಿಂದ ಲಿಹುದು ಪುಣ್ಯ, ಗುರುವಿಂದ ಲಿಹುದು ಪುಣ್ಯವದು ಜಗಕ್ಕೆಲ್ಲ, ಗುರುವಿಂದ ಲಿಹುದು ಪುಣ್ಯವದು ಜಗಕ್ಕೆಲ್ಲ, ಗುರುವಿಂದ ಮುಕ್ತಿ ಸರ್ವಜ್ಞ, ಗುರುವಿಂದ ಮುಕ್ತಿ ಸರ್ವಜ್ಞ. ಈ ತ್ರಿಪದಿಯಲ್ಲಿ ಗುರುವೇ ನಮ್ಮ ದೇವರು, ಗುರುವಿಗೆ ಶರಣಾದರೆ ಎಂತಹ ಕಷ್ಟವನ್ನಾದರೂ ನಾವು ಸುಲಭವಾಗಿ ಪರಿಹಾರ ಮಾಡಿಕೊಳ್ಳಬಹುದು. ಗುರುವೇ ಎಲ್ಲ, ಗುರುವೇ ದೇವರು, ಗುರುವೇ ಬಂಧು. ಆದ್ದರಿಂದ ಗುರುವಿಗೆ ಶರಣಾದರೆ ಕೈಲಾಸವು ಸುಲಭವಾಗಿ ದೊರೆಯುತ್ತದೆ. ಈ ಜಗಕ್ಕೆ ಗುರುವಿಂದಲೇ ಮುಕ್ತಿ ಸಿಗುತ್ತದೆ ಎಂದು ಸರ್ವಜ್ಞ ತಿಳಿಸಿದ್ದಾರೆ. ಗುರುಗಳಿಗೆ ಹಿರಿಯರಿಗೆ ಶಿರಬಾಗಿ ಎರಗಿದರೆ, ಗುರುಗಳಿಗೆ ಹಿರಿಯರಿಗೆ ಶಿರಬಾಗಿ ಎರಗಿದರೆ, ನರಸುರರು ಬಂದು ಸಿರಿಸುರಿದು, ನರಸುರರು ಬಂದು ಸಿರಿಸುರಿದು, ನರಸುರರು ಬಂದು ಸಿರಿಸುರಿದು ಕೈಲಾಸ ಕರತಲ ಮಲಕ ಸರ್ವಜ್ಞ, ಕರತಲ ಮಲಕ ಸರ್ವಜ್ಞ. ಈ ತ್ರಿಪದಿಯಲ್ಲಿ ಗುರು ಹಿರಿಯರಿಗೆ ಶಿರಬಾಗಿ ನಡೆಯಬೇಕು ಎಂದು ಸರ್ವಜ್ಞ ಹೇಳಿದ್ದಾರೆ. ಗುರುಗಳಿಗೆ ಹಾಗೂ ಹಿರಿಯರಿಗೆ, ನಮ್ಮ ತಂದೆ ತಾಯಿಗಳಿಗೆ ಶಿರಬಾಗಿ ನಡೆದರೆ ದೇವತೆಗಳೂ ಸಹ ಮೆಚ್ಚುತ್ತಾರೆ. ಹಾಗೂ ಕೈಲಾಸವು ನಮಗೆ ಸುಲಭವಾಗಿ ದೊರೆಯಲು ಗುರು ಹಿರಿಯರಿಗೆ ನಾವು ಶರಣಾಗಬೇಕು ಎಂದು ಸರ್ವಜ್ಞ ತಿಳಿಸಿದ್ದಾರೆ.
ಡೊಂಕು ಹಣ್ಣುಗಳಲ್ಲಿ ಡೊಂಕು ಬಾಳೆಯ ಹಣ್ಣು, ಡೊಂಕು ಹಣ್ಣುಗಳಲ್ಲಿ ಡೊಂಕು ಬಾಳೆಯ ಹಣ್ಣು, ಡೊಂಕುಂಟು ಒಳಗೆ ರುಚಿಯುಂಟು, ಡೊಂಕುಂಟು ಒಳಗೆ ರುಚಿಯುಂಟು ಸಜ್ಜನರ, ಡೊಂಕುಂಟು ಒಳಗೆ ರುಚಿಯುಂಟು ಸಜ್ಜನರ, ಡೊಂಕುಲೇಸೆಂದ ಸರ್ವಜ್ಞ, ಡೊಂಕುಲೇಸೆಂದ ಸರ್ವಜ್ಞ. ಡೊಂಕಾಗಿರುವ ಹಣ್ಣುಗಳಲ್ಲಿ ಬಾಳೆಹಣ್ಣು ಕೂಡ ಡೊಂಕಾಗಿರುತ್ತದೆ. ಹೊರಗೆ ನೋಡಿದರೆ ಅದು ಡೊಂಕಾಗಿಯೇ ಕಾಣುತ್ತದೆ, ಆದರೆ ಅದರೊಳಗೆ ರುಚಿ ಇರುತ್ತದೆ. ಹಾಗೆಯೇ ಸಜ್ಜನರು ಬಹಿರಂಗವಾಗಿ ಹೇಗಿದ್ದರೂ ಅಂತರಂಗವಾಗಿ ಅವರು ಪರಿಶುದ್ಧರಾಗಿರುತ್ತಾರೆ. ಮಜ್ಜಿಗೂಟಕ್ಕೆ ಲೇಸು, ಮಜ್ಜನಕ್ಕೆ ಮಡಿಲೇಸು, ಮಜ್ಜಿಗೂಟಕ್ಕೆ ಲೇಸು, ಮಜ್ಜನಕ್ಕೆ ಮಡಿಲೇಸು, ಕಜ್ಜಾಯ ತುಪ್ಪ ಉಣಲೇಸು, ಕಜ್ಜಾಯ ತುಪ್ಪ ಉಣಲೇಸು, ಕಜ್ಜಾಯ ತುಪ್ಪ ಉಣಲೇಸು, ಮನೆಗೊಬ್ಬ ಅಜ್ಜಿ ಲೇಸೆಂದ ಸರ್ವಜ್ಞ, ಅಜ್ಜಿ ಲೇಸೆಂದ ಸರ್ವಜ್ಞ, ಅಜ್ಜಿ ಲೇಸೆಂದ ಸರ್ವಜ್ಞ, ಅಜ್ಜಿ ಲೇಸೆಂದ ಸರ್ವಜ್ಞ. ಬಂಡನ ಗೆಳೆ ಹೊಲ್ಲ ಉಂಡು ಕುಳ್ಳಿರ ಹೊಲ್ಲ, ಬಂಡನ ಗೆಳೆ ಹೊಲ್ಲ ಉಂಡು ಕುಳ್ಳಿರ ಹೊಲ್ಲ, ದಂಡಿನಲ್ಲಿ ಗಾನ ವಧು ಹೊಲ್ಲ, ದಂಡಿನಲ್ಲಿ ಗಾನ ವಧು ಹೊಲ್ಲ ಹಾದರವು ಕಂಡರೆ ಹೊಲ್ಲ ಸರ್ವಜ್ಞ, ಕಂಡರೆ ಹೊಲ್ಲ ಸರ್ವಜ್ಞ. ಅಯೋಗ್ಯ ಭಂಡರಾದವರ ಸ್ನೇಹ ಬೇಡ, ಸೋಮಾರಿಯಾಗಿರಬೇಡ. ದಂಡು ದಾಳಿ ಮಾಡುವಾಗ ಸಂಗೀತವೇಕೆ, ಸೂಳೆಗಾರಿಕೆಯೂ ಬೇಡ ಎಂದು ಸರ್ವಜ್ಞ ಈ ವಚನದಲ್ಲಿ ಹೇಳಿದ್ದಾರೆ. ರೊಕ್ಕವಿಲ್ಲದ ಬಾಳ್ವೆ ಮಕ್ಕಳಿಲ್ಲದ ಮನೆಯು, ರೊಕ್ಕವಿಲ್ಲದ ಬಾಳ್ವೆ ಮಕ್ಕಳಿಲ್ಲದ ಮನೆಯು, ಅಕ್ಕರೆ ಇಲ್ಲದ ತವರೂರು, ಅಕ್ಕರೆ ಇಲ್ಲದ ತವರೂರು. ಇವು ಮೂರು ದುಃಖ ಕಾಣಯ್ಯ ಸರ್ವಜ್ಞ, ಇವು ಮೂರು ದುಃಖ ಕಾಣಯ್ಯ ಸರ್ವಜ್ಞ.
ಸರ್ವಜ್ಞ ಸರ್ವಜ್ಞ. ಬುದ್ಧಿವಂತರ ಕೂಟ ವೆದ್ದು ಹಾರುವ ಹದ್ದು, ಬುದ್ಧಿವಂತರ ಕೂಟ ವೆದ್ದು ಹಾರುವ ಹದ್ದು, ಬುದ್ಧಿಯಿಲ್ಲದವರ ನೆರೆಕೂಟ, ಬುದ್ಧಿಯಿಲ್ಲದವರ ನೆರೆಕೂಟ, ಬುದ್ಧಿಯಿಲ್ಲದವರ ನೆರೆಕೂಟ, ಕೊರಳೊಳಗೆ ಗುದ್ದಿಯಿದ್ದಂತೆ ಸರ್ವಜ್ಞ, ಗುದ್ದಿಯಿದ್ದಂತೆ ಸರ್ವಜ್ಞ, ಸರ್ವಜ್ಞ ಗುದ್ದಿಯಿದ್ದಂತೆ ಸರ್ವಜ್ಞ, ಸರ್ವಜ್ಞ ಗುದ್ದಿಯಿದ್ದಂತೆ ಸರ್ವಜ್ಞ. ವಿದ್ವಾಂಸರ ಸಹವಾಸವು ಅಂದರೆ ಗೆಳೆತನವು ಎದ್ದು ಹಾರಾಡುವ ಹದ್ದಿನಂತೆ ಇರುವುದು. ಅಂದರೆ ಹದ್ದು ಮೇಲೆ ಹಾರಾಡುವಾಗ ಭೂಮಿ ಮೇಲಿನ ಅನೇಕ ದೇಶ ಕೋಶಗಳನ್ನು ನೋಡುವುದು. ತನ್ನ ಆಹಾರವು ಯಾವ ದೇಶದಲ್ಲಿ ಸಿಗುವುದೋ ಅಲ್ಲಿ ದೊರಕಿಸಿಕೊಂಡು ಸುಖದಿಂದ ಜೀವನವನ್ನು ಸಾಗಿಸುವುದು. ವಿಶೇಷವೇನೆಂದರೆ ಭೂಮಿಯ ಮೇಲಿನ ನೀಚ ಜನರ ಸಹವಾಸವು ಅದಕ್ಕೆ ಆಗುವುದಿಲ್ಲ. ಅದರಂತೆ ವಿದ್ಯಾವಂತನಾದರೆ ಎಲ್ಲಿ ಹೋದರೂ ತನ್ನ ಜೀವನವನ್ನು ಸುಖದಿಂದ ಸಾಗಿಸಿಕೊಂಡು ಪರರ ಗೋಜಿಗೆ ಹೋಗದೆ ಬಾಳುವನು. ಆದರೆ ಬುದ್ಧಿಯಿಲ್ಲದವರ ಅಂದರೆ ಮೂರ್ಖರ ಗೆಳೆತನವು ತನ್ನ ಕುತ್ತಿಗೆಗೆ ತಾನೇ ಗುದ್ದಿಯನ್ನು ಕಟ್ಟಿಕೊಂಡಂತೆ ತನ್ನ ಕಾಲಿಗೆ ತೊಡಕಾಗುವುದು. ಅಂತಹ ಮೂರ್ಖರ ಸಹವಾಸವನ್ನು ಮಾಡಬಾರದು. ಸೊಡರು ಲಂಚವ ಕೊಂಡು ಕೊಡುವ ದೊಪ್ಪಚಿ ಬಳಗ, ಸೊಡರು ಲಂಚವ ಕೊಂಡು ಕೊಡುವ ದೊಪ್ಪಚಿ ಬಳಗ, ಪೊಡವಿಗಂ ಸೂರ್ಯ ಬೆಳಗಿ ಲಂಚವನು, ಪೊಡವಿಗಂ ಸೂರ್ಯ ಬೆಳಗಿ ಲಂಚವನು, ಪೊಡವಿಗಂ ಸೂರ್ಯ ಬೆಳಗಿ ಲಂಚವನು, ಹಿಡಿಯದವ ಧರ್ಮಿ ಸರ್ವಜ್ಞ, ಹಿಡಿಯದವ ಧರ್ಮಿ ಸರ್ವಜ್ಞ, ಸರ್ವಜ್ಞ ಸರ್ವಜ್ಞ. ದೀಪಕ್ಕೆ ಎಣ್ಣೆಯನ್ನು ಹಾಕಿದರೆ ಮಾತ್ರ ಅದು ಉರಿದು ತಕ್ಕಷ್ಟು ಬೆಳಕನ್ನು ಕೊಡುವುದು. ಎಣ್ಣೆ ಹಾಕದಿದ್ದರೆ ದೀಪವು ಉರಿಯುವುದೇ ಇಲ್ಲ. ಅಂದರೆ ಎಣ್ಣೆ ಎಂಬ ಲಂಚವನ್ನು ತಿಂದು ಬೆಳಕೆಂಬ ಕಾರ್ಯ ಮಾಡುವುದು. ಆದರೆ ಸೂರ್ಯನು ಯಾರಿಂದಲೂ ಏನನ್ನೂ ಲಂಚವನ್ನು ತೆಗೆದುಕೊಳ್ಳದೆ ಇಡೀ ಜಗತ್ತನ್ನೇ ಬೆಳಗಿಸುವನು. ತಾತ್ಪರ್ಯವೇನೆಂದರೆ ಲಂಚವನ್ನು ತೆಗೆದುಕೊಳ್ಳದೆ ಪರೋಪಕಾರವನ್ನು ಮಾಡುವವನೇ ಧರ್ಮಿಷ್ಠನು.